ನಮಸ್ಕಾರ. ನಾನು ಹಿರೇಕೊಪ್ಪ ಗ್ರಾಮ ಪಂಚಾಯಿತಿಯ ಚಿಕ್ಕೊಪ್ಪ್ ಕೆ ಎಸ್ ಗ್ರಾಮದ 5ನೇ ವಾರ್ಡಿನ ಸಾಮಾನ್ಯ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿದ್ದೇನೆ. ಎಲ್ಲ ನನ್ನ 5ನೇ ವಾರ್ಡಿನ ಮತದಾರ ಬಾಂಧವರು ಹಾಗೂ ನನ್ನ ಗೆಳೆಯರನ್ನು ಕೇಳ್ಕೊಳ್ಳೋದೇನೆಂದರೆ, ನಾನು 5ನೇ ವಾರ್ಡಿನ ಅಭ್ಯರ್ಥಿಯಾಗಿರ್ತಕ್ಕಂಥ ಹಿರೇಮಠ್ ಗುರುಮೂರ್ತಿ ಬಸವರಾಜ್ ಇವರ ಗುರುತು ಟಿವಿಗೆ ಅತಿ ಅಮೂಲ್ಯವಾದ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ನನಗೆ ಆಶೀರ್ವಾದ ಮಾಡಿ ಕಳಿಸಬೇಕಾಗಿ ವಿನಂತಿಯಿಂದ ಪೂರ್ವಕವಾಗಿ ಕೇಳ್ಕೊತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಸರ್ವ ಸ್ವರಾಜ್ಯ ಗ್ರಾಮವಾಗಿ ಅಭಿವೃದ್ಧಿಪಡಿಸುವ ನನ್ನ ಗುರಿ. ನಮ್ಮ ಚಿಕ್ಕೊಪ್ಪ ಗ್ರಾಮದಲ್ಲಿ ಹೈಟೆಕ್ ಶೌಚಾಲಯ ಹಾಗೂ ಬಸ್ ಸ್ಟ್ಯಾಂಡ್ ಅಭಿವೃದ್ಧಿ, ಯುವಕರಿಗೋಸ್ಕರ ಜಿಮ್ ಕ್ಲಾಸ್ ಮಾಡುವಂಥ ಅಭಿವೃದ್ಧಿ ಹೊಂದಿದ್ದೇನೆ. ಉಚಿತವಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಯೋಜನೆಗಳು ಉಚಿತವಾಗಿ ಕೊಡುಗೋಸ್ಕರ ನಾನು ಈ 5ನೇ ವಾರ್ಡಿನ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರ್ತೇನೆ. ಎಲ್ಲ ಮತದಾರರ ಬಾಂಧವರಲ್ಲಿ ನಾ ಕೈ ಮುಗಿದು ಕೇಳ್ಕೊಳ್ಳೋದೇನೆಂದ್ರೆ, ನನಗೆ ಆಶೀರ್ವಾದ ಮಾಡಿ ಕಳಿಸಿದ್ದ ಕರೆ ಆದ್ರೆ ಮುಂದಿನ ದಿನಗಳಲ್ಲಿ ಉಚಿತವಾಗಿ ಎಲ್ಲ ಸೌಲಭ್ಯಗಳನ್ನು ಕೊಡಿಸಿಕೊಡುವಂಥ ಕೆಲಸ ಸೇವೆಯನ್ನು ಮಾಡ್ತೀನಿ.
ಏ ಬಂದ್ ಮಾಡ್ರಿ ಅದನ್ನ, ಬಂದ್ ಮಾಡು.
ಅದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ಚಿಕ್ಕೊಪ್ಪ ಆಗಲಿ, ಸುವರ್ಪುರ ಆರನೇ ವಾರ್ಡಿನ ಅಭ್ಯರ್ಥಿಗಳಾಗಲಿ, ಎಲ್ಲರಿಗೂ ನಾ ಒಂದೇ ಎಂದು ನನಗೂ ಜಾತಿ ಭೇದವಿಲ್ಲದೆ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕೆಲಸವನ್ನು ಮಾಡ್ತಾ ಎಲ್ಲ ಹಿರಿಯರಿಗೂ ಹಾಗೂ ಸರ್ವ ದೇವ ದೇವತೆಗಳಿಗೂ ಶ್ರೀ ಗುರು ನಿರುಪಾದೀಶ್ವರಿಗೂ ನಾನು ಕೈ ಮುಗಿದು ಪ್ರಾರ್ಥಿಸಿಕೊಳ್ಳೋದೇನೆಂದರೆ, ನನ್ನ ಗುರಿ ಅಭಿವೃದ್ಧಿ ಕಡೆಗೆ ನಾನು ಲಂಚವನ್ನು ತೆಗೆದುಕೊಳ್ಳದೆ ಮುಂದಿನ ಅಭಿವೃದ್ಧಿಯನ್ನು ನಾ ಮಾಡ್ತೀನಿ ಅಂತ ಕೇಳ್ಕೊತಿದ್ದೀನಿ.
ನಮ್ಮ ಗ್ರಾಮ ಪಂಚಾಯತ್ ಹಿರೇಕೊಪ್ಪ್ ಕೆ ಎಸ್ ಗ್ರಾಮ ವತಿಯಿಂದ ಚಿಕ್ಕೊಪ್ಪ 5ನೇ ವಾರ್ಡಿನ ಗುರುರಾಜ್ ಬಸವರಾಜ್ ಹಿರೇಮಠ ಮತ್ತು ವ್ಯಕ್ತಿ ಇವತ್ತು ನಮ್ಮ 5ನೇ ವಾರ್ಡಿಂದ 13ನೇ ಕ್ರಮ ಸಂಖ್ಯೆಯಿಂದ ಟಿವಿ ಗುರುತಿಗೆ ಒಂದು ಎಲೆಕ್ಷನ್ ಸಲುವಾಗಿ ನಿಂತಿದ್ದಾರೆ. ಚುನಾವಣೆ ಸಲುವಾಗಿ ಅವರ ಅಭ್ಯರ್ಥಿಯಾಗಿ ಅವರಿಗೆ ತಮ್ಮ ಅತ್ಯಮೂಲ್ಯ ಮತವನ್ನು ಕೊಟ್ಟು ಪ್ರಚಂಡ ಬಹುಮತ ಆರಿಸಿರ್ಬೇಕು ತಮ್ಮಲ್ಲಿ ಕಳಕಳಿ ವಿನಂತಿ. ಅವರ ಗುರುತು ಟಿವಿ. ಆ ಸಲುವಾಗಿ ಅವ್ರಿಗೆ ಅಭಿವೃದ್ಧಿ ಒಂದು ಸಲುವಾಗಿ ಅವರಿಗೆ ಮತವನ್ನು ಕೊಟ್ಟು ಪ್ರಚಂಡ ಬಹುಮತ ಆರಿಸಿರ್ಬೇಕು ತಮ್ಮಲ್ಲಿ ಕಳಕಳಿ ವಿನಂತಿ ಗ್ರಾಮಸ್ಥರಿಂದ.